ನಿಮ್ಮ ನಾಲಿಗೆಯ ಹೊಲಸು ಸಂಸ್ಕೃತಿಗೆ ಪ್ರತಿಭಟಿಸುವ, ಪ್ರತಿಕ್ರಿಯಿಸುವ, ಪ್ರತಿಘಾತವನ್ನು ಮಾಡುವ ಎಲ್ಲ ವ್ಯವಧಾನವೂ ಸಮಾಜಕ್ಕೂ ಇದೆ, ಸಂಸ್ಕೃತಿಗೂ ಇದೆ, ಜನಕ್ಕೂ ಇದೆ. ಖಾನಾಪುರ ಅನ್ನೋದು ನಕ್ಷೆಯಲ್ಲಿ ಎಲ್ಲಿದೆ ಅಂತ ಗೊತ್ತಿದೆಯಾ ನಿಮಗೆ? ಅಂಥವರೆಲ್ಲ ರಾಜಕೀಯದ ಬಗ್ಗೆ ಮಾತಾಡ್ತಾರೆ ಅಂತ. ನೀವು ಯಾವ ಸೀಮೆಯ ರಾಜಕಾರಣಿರಿ? ನೀವು ಜನರಿಗೆ ಉತ್ತರದಾಯಿತ್ವವನ್ನು ಹೊಂದಬೇಕಾದಂಥ ಸ್ಥಾನದಲ್ಲಿದ್ದೀರಿ. ನಿಮ್ಮನ್ನು ಕೊರಳುಪಟ್ಟಿ ಹಿಡಿದು ಕೇಳುವ ಹಕ್ಕು ಒಬ್ಬೊಬ್ಬ ಮತದಾರನಿಗೂ ಇದೆ. ನೀವು ನಿಜವಾಗಿ ಹೇಳ್ತೇನೆ, ಯಾವ ಕಳ್ಳನ ಮಗ ನಿಮ್ಮನ್ನ ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್ ಅಂತ ಕರೆದನೋ ಗೊತ್ತಿಲ್ಲ, ಹಿಂದೂ ಧರ್ಮಕ್ಕೆ ಬೆಂಕಿ ಹಾಕುವವರು ನೀವು. ಅಹಂಕಾರ, ದುರಹಂಕಾರ, ಅದರಲ್ಲೇ ತನ್ನ ಇಡೀ ಜೀವನವನ್ನು ಕಳೆದಂಥ ananth kumar hegde ಒಂದು ನಿರ್ದಿಷ್ಟವಾದಂಥ ತನ್ನ ಬದುಕಿನ ಕೊನೆಯ ಕ್ಲೈಮ್ಯಾಕ್ಸಿಗೆ ಬಂದು ನಿಂತ ಹಾಗೆ ಕಾಣುತ್ತೆ. ನಿಮ್ಮ ನಾಲಿಗೆಯಕ್ಕೆ ಎಂಥ ಕೆಟ್ಟ ಸಂಸ್ಕೃತಿ ಅಡರಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷ್ಯವೇ ಬೇಕಾಗಿಲ್ಲ. You are cultural brute. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಇಂಥ ಒಂದು ಪರಿಸ್ಥಿತಿಯನ್ನು ಕೂಡ ಒಬ್ಬ ರಾಜಕಾರಣಿ ತನ್ನ ಸಾರ್ವಜನಿಕ ಜೀವನದಲ್ಲಿ ತಂದುಕೊಳ್ತಾರೆ ಅಂತ ಆದರೆ ಅದು ಅವರ ದೌರ್ಭಾಗ್ಯ ಅಲ್ಲ, ಅದು ಅವರ ದುಷ್ಟತನ ಮತ್ತು ಅವರ ಅತ್ಯಂತ ಹೀನಾಯವಾದಂಥ ಸಂಸ್ಕೃತಿಯ ಪ್ರದರ್ಶನ ಅಂತ ನಾನು ಭಾವಿಸ್ತೇನೆ. ಉತ್ತರ ಕನ್ನಡದ ಜಿಲ್ಲೆಯ ತಾನೇ ಅನಭಿಷಿಕ್ತ MP ಅನ್ನುವ ಪೊಗರು, ಅಹಂಕಾರ, ದುರಹಂಕಾರ, ಅದರಲ್ಲೇ ತನ್ನ ಇಡೀ ಜೀವನವನ್ನು ಕಳೆದಂಥ ananth kumar hegde ಒಂದು ನಿರ್ದಿಷ್ಟವಾದಂಥ ತನ್ನ ಬದುಕಿನ ಕೊನೆಯ ಕ್ಲೈಮ್ಯಾಕ್ಸಿಗೆ ಬಂದು ನಿಂತ ಹಾಗೆ ಕಾಣುತ್ತೆ. ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಜನತಂತ್ರ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ, ತನ್ನನ್ನು ಬೆಳೆಸಿದ ಪಕ್ಷದ ಮೇಲೆ ನಂಬಿಕೆ ಇಲ್ಲ, ಪಕ್ಷದ್ರೋಹಿ, ಜನದ್ರೋಹಿ, ಸಂವಿಧಾನ ದ್ರೋಹಿಯಾಗಿ ಕಾಣಿಸ್ಕೊಳ್ತಾ ಇದ್ದಂಥ ಇದೇ ananth kumar hegde ಇವತ್ತು ತಾನು ಬೊಗಳಿದ್ದನ್ನ, ಯಾಕೆಂತಂದ್ರೆ ಅವರು ನಾಯಿ ಇತ್ಯಾದಿ ಆನೆ ಒಂದು ರೀತಿಯ ರೂಪಕದ ಭಾಷೆಯಲ್ಲಿ ಏನು ಬೇಕಾದರೂ ನಾನು ಮಾತಾಡ್ಬೋದು, ನಾನು MP ಅನ್ನುವಂಥ ಒಂದು ದಾಷ್ಟ್ಯ ಇದೆಯಲ್ಲ, ಆ ದಾಷ್ಟ್ಯದಲ್ಲಿ ಅವರೇ ಬಳಸುವಂಥ ಭಾಷೆಯನ್ನು ಇವತ್ತು ಅನಿವಾರ್ಯವಾಗಿ ನಾವು ಬಳಸಬೇಕಾಗಿದೆ. ಅವರು ಅಲ್ಲಿ ಇಲ್ಲಿ ಎಲ್ಲೋ ಅವರದೇ ಆದಂಥ ಒಂದೇ ಮಾಗದರ ಮಧ್ಯೆ ಏನಕ್ಕೇನು ಅದನ್ನು ಏನು ಬೊಗಳ್ತಾರಲ್ಲ ಅದನ್ನು ನಾವು ಬರೆಯುತ್ತೇವೆ, ವಿಶ್ಲೇಷಿಸ್ತೇವೆ, ವರದಿ ಮಾಡ್ತೇವೆ. ಪತ್ರಕರ್ತರಾದಂಥ ನಮ್ಮ ಧರ್ಮ ಅದು. ನಾವು ದ್ರೋಹಿಗಳಲ್ಲ, ನಾವು ದೇಶದ್ರೋಹಿಗಳಲ್ಲ, ಅಥವಾ ನಾವು ನಿಮ್ಮ ಮನೆಯ ಎಂಜಲಿಗೆ ಬಿದ್ದಂಥ ಬಿಕಾರಿಗಳು ಅಲ್ಲ, ಭಿಕ್ಷುಕರು ಅಲ್ಲ, ಅಥವಾ ನಿಮ್ಮ ಮನೆಯ ನಿಮ್ಮ ಒಂದೇ ಮಾಗದ್ರು ನಿಮ್ಮ ಕೈ ಕೆಳಗೆ ನಿಮ್ಮ ಎಂಜಲ ಕಾಸಿಗಾಗಿ ಕೈ ಒಡ್ತಾ ಇರುವಂಥ ನಿಮ್ಮ ಕೆಲಸದ ಆಳುಗಳು ಅಲ್ಲ ನಾವು.
ಅಥವಾ ನಿಮ್ಮನ್ನು ಜೀ ಹುಜೂರ್ ಅಂತ ಹೇಳುವ ನಾಮರ್ದ ಸಂಸ್ಕೃತಿಯಲ್ಲಿ ಅಲ್ಲಿ ನಿಮ್ಮ ಸುತ್ತಮುತ್ತ ಜೀ ಹುಜೂರ್ ಅಂತ ತಿರುಗಾಡ್ತಾರಲ್ಲ ರಾಜಕೀಯ ಆಕಾಂಕ್ಷೆಗಾಗಿ, ಅಂಥ ಪಡ್ಪೋಷಿಗಳು ಅಲ್ಲ ನಾವು. ನಾವು ನಮ್ಮದೇ ಆದಂಥ ನೆಲೆಯಲ್ಲಿ, ನಮ್ಮದೇ ಆದಂಥ ಧರ್ಮದಲ್ಲಿ, ನಮ್ಮದೇ ಆದಂಥ ಪ್ರಾಮಾಣಿಕತೆಯಲ್ಲಿ ಈ ಜನತಂತ್ರ ವ್ಯವಸ್ಥೆಯ ನಾಲ್ಕನೇ ಅಂಗವಾಗಿ ಅತ್ಯಂತ ಶುದ್ಧವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಕಷ್ಟಪಟ್ಟು, ಆದರೆ ಇಷ್ಟಪಟ್ಟು ಮಾಡ್ತೇವೆ. ನಾವು ವೃತ್ತಿದ್ರೋಹಿಗಳಲ್ಲ, ಧರ್ಮದ್ರೋಹಿಗಳು ಅಲ್ಲ. ನಮಗೆ ನಮ್ಮದೇ ಆದಂಥ ಒಂದು ಧರ್ಮ ಇದೆ. ಆದರೆ ನೀವು ಇವತ್ತು ಪತ್ರಕರ್ತರನ್ನ ಏನಂದ್ರಿ? ನಾಯಿಗಳು ಅಂತ ಕರೆದ್ರಿ, ಬೇವರ್ಸಿಗಳು ಅಂತ ಕರೆದ್ರಿ. ನಿಮ್ಮ ನಾಲಿಗೆಯಕ್ಕೆ ಎಂಥ ಕೆಟ್ಟ ಸಂಸ್ಕೃತಿ ಅಡರಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷ್ಯವೇ ಬೇಕಾಗಿಲ್ಲ. You are cultural brute. ನೀವು ಅತ್ಯಂತ ಕ್ರೂರವಾದಂಥ ಭಾಷೆಯನ್ನು ಬಳಸಿದ್ದೀರಿ ನಮ್ಮ ಮಾಧ್ಯಮದವರ ಮೇಲೆ. ಒಂದ್ಸರಿ ನಿಮ್ಮದೇ ಮಾತನ್ನು, ನಿಮ್ಮದೇ ಭಾಷೆಯನ್ನು ಜನರು ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು ನೀವು ಗ್ರಹಿಸಬೇಕಾದಂಥ ಅಗತ್ಯ ಇದೆ. ಕೇಳಿ.
ನಿಮ್ಮ ಧ್ವನಿ ಹೇಗಿರಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವಾರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿ ರೀ, ಆದ್ರೆ ಲೀಡರ್ಶಿಪ್ ಅಲಗಾಡಬಾರ್ದು ಯಾವತ್ತು. ಬೇಕಾದ ಬೇವಾರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿ ರೀ, ಆದ್ರೆ ಲೀಡರ್ಶಿಪ್ ಅಲಗಾಡಬಾರ್ದು ಯಾವತ್ತು. ನಾಯಿ ಬೊಗಳದೆ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ. ನಾಯಿ ಬೊಗಳದೆ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ. ನಾಯಿ ಬೊಗಳದೆ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ.
ಕೇಳಿದ್ರಲ್ಲ, ಒಬ್ಬ ಜನತಂತ್ರ ವ್ಯವಸ್ಥೆಯ ಪ್ರತಿನಿಧಿಯಾಗಿ ಸಾರ್ವಜನಿಕ ವೇದಿಕೆ ಅಂತಂದ್ರೆ ಅವರದೇ ಪಕ್ಷದ ಕಾರ್ಯಕರ್ತರ ಮಧ್ಯೆ ಏನು ಬೇಕಾದರೂ ಮಾತಾಡ್ಬೋದಾ? 5 ವರ್ಷದಲ್ಲಿ ಮೋದಿಯವರಿಗೆ ಅಂದ್ರೆ ಅನ್ನ ಹಾಕಿದ ಮನೆಯ ಗಳ ಎಣಿಸಿದವರು ನೀವು. ನಿಮಗೆ ಎಲ್ಲವನ್ನೂ ಕೊಟ್ಟಿದೆ ಬಿಜೆಪಿ. ಆದರೆ ಮೋದಿಯವರ ಎರಡನೇ ಅವಧಿಯಲ್ಲಿ ಬಿಜೆಪಿಯನ್ನ ಸಂಪೂರ್ಣವಾಗಿ ದೇಶದಲ್ಲಿ ಸಂವಿಧಾನ ಬದಲಿಸಲಿಕ್ಕೆ ಬಂದವರು ಅನ್ನುವಂಥ ಒಂದು ವಾಕ್ಯವನ್ನು ನೀವು ಹೇಳುವ ಮೂಲಕ ಇಡೀ ಬಿಜೆಪಿ ಆತ್ಮಸ್ಥೈರ್ಯಕ್ಕೆ ಕೊಳ್ಳಿ ಇಟ್ಟವರು ನೀವು. ಕಾಂಗ್ರೆಸ್ಸಿಗರಿಗೆ 5 ವರ್ಷಕ್ಕೆ ಆಗುವಷ್ಟು ಅಸ್ತ್ರವನ್ನು ಕೊಟ್ಟವರು ನೀವು. 400ಕ್ಕೂ ಹೆಚ್ಚು ಸೀಟುಗಳನ್ನು ಗೆದ್ದು ಒಂದು ಭವಿಷ್ಯದ ಭವ್ಯ ಭಾರತವನ್ನು ವಿಶ್ವಗುರುವಾಗಿ ಕಟ್ಟಬೇಕು ಅಂತ ಅಹರ್ನಿಶಿ ದುಡಿತಾ ಇದ್ದಂಥ ಒಬ್ಬ ಯೋಗಿ, ಒಬ್ಬ ನಿಷ್ಕಾಮ ಪ್ರಜ್ಞೆಯ ದೇಶ ಸೇವಕ, ಇವತ್ತು ಇಡೀ ವಿಶ್ವವೇ ನಿಬ್ಬೆರಗಿನಿಂದ ನೋಡ್ತಾ ಇರುವಂಥ ದೇಶ ಸೇವಕ. ಇಡೀಯದಾಗಿ ಇವತ್ತು ಚೈನಾ ಇರ್ಬೋದು, ರಷ್ಯಾ ಇರ್ಬೋದು, ಅಮೆರಿಕ ಇರ್ಬೋದು, ಇಂಥ ದೊಡ್ಡಣ್ಣಂದಿರಿಗೆ ಆಗದೇ ಇದ್ದಂಥ ವಿಶ್ವದಲ್ಲಿ ಒಂದು ಅಣುಯುದ್ಧಕ್ಕೆ ಮುಂದಾದಂಥ ಪುಟಿನ್ ರವರನ್ನ ಸ್ನೇಹ, ವಿಶ್ವಾಸ ಮತ್ತು ದಕ್ಷತೆಯಲ್ಲಿ ಅವರನ್ನು ನಿಗ್ರಹಿಸಿದಂಥ ಒಬ್ಬ ವಿಶ್ವನಾಯಕ ಮೋದಿ ಅವರಿಗೆ ನೀವು ಇವತ್ತು ಎಲೆಕ್ಷನ್ನಿನ ಹೊತ್ತಿನಲ್ಲಿ 400 ಸೀಟು ಬೇಕು ಅಂತ ಮೋದಿಯವರು ಹೇಳಿದ್ದು ಯಾಕೆ ಅಂತಂದರೆ ಸಂವಿಧಾನವನ್ನು ತಿದ್ದಲು. ಮುಟ್ಟಾಳ್ರಲ್ಲಿ ನೀವು BJPಯ ನಿಜವಾದ ಕಾರ್ಯಕರ್ತರೇ ಅಲ್ಲ. ನೀವು ಬೊಗಳೆ ದಾಸ. ಏನು ಬೇಕಾದರೂ ನಿಮಗೆ ಮಾತಾಡಲಿಕ್ಕೆ ಗೊತ್ತಿದೆಯಾ ಹೊರತು ಕೆಲಸ ಮಾಡಲಿಕ್ಕಂತೂ ದೇವರಣೆ ನಿಮಗೆ ಗೊತ್ತಿಲ್ಲ. ಕೆನರಾ ಕ್ಷೇತ್ರಕ್ಕೆ ಏನನ್ನ ತಂದು ಕಡಿದು ಕಟ್ಟಾಕಿದ್ರೆ ಮೊದಲು ಅದನ್ನು ಹೇಳಿ, ಆಮೇಲೆ ನಮ್ಮನ್ನ ನೀವು ಬೇವರ್ಸಿಗಳು, ನಾಯಿಗಳು ಅಂತ ನೀವು ಕರಿತೀರಿ ಅಂತ ಆದರೆ ನೀವು ಸಂಸ್ಕೃತಿಹೀನರು, ನಡತೆಹೀನರು, ಗುಣಹೀನರು, ಧರ್ಮ ಲಂಡರು, ನೀವು ಧರ್ಮಹೀನರು. ನೀವು ನಿಜವಾಗಿ ಹೇಳ್ತೇನೆ, ಯಾವ ಕಳ್ಳನ ಮಗ ನಿಮ್ಮನ್ನ ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್ ಅಂತ ಕರೆದನೋ ಗೊತ್ತಿಲ್ಲ. ಹಿಂದೂ ಧರ್ಮಕ್ಕೆ ಬೆಂಕಿ ಹಾಕುವವರು ನೀವು, BJPಯ ಬುಡಕ್ಕೆ ಬೆಂಕಿ ಹಾಕುವವರು ನೀವು. ಯಾಕೆಂತಂದ್ರೆ ಇಡೀ ಪಕ್ಷ ಇವತ್ತು ನಿಮ್ಮ ಸ್ವಕೀಯರೇ ನಿಮ್ಮ ಮೊನ್ನಿನ ಹೇಳಿಕೆಯನ್ನ ಕಡಾಖಂಡಿತವಾಗಿ ನಿಮ್ಮನ್ನ ಖಂಡಿಸಿದ್ದಾರೆ. ನಿಮ್ಮನ್ನು ಯಾರೂ ಬೆಂಬಲಿಸಿಲ್ಲ. ಅದರ ಜೊತೆಗೆ ನಿಮಗೆ ನಾನು ಇಡೀ ಉತ್ತರ ಕನ್ನಡದಲ್ಲಿ ನನ್ನನ್ನು ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನುವಂಥ ಅಹಂಕಾರ, ದುರಹಂಕಾರ. ಆ ದುರಹಂಕಾರದ ಪರಮಾವಧಿ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತಂದರೆ ನಿಮ್ಮನ್ನು ನೀವು ಯಾರು, ಏನು, ಹೇಗೆ, ನಿಮ್ಮ ಕರ್ತವ್ಯ ಏನು, ನಿಮ್ಮ ನಾಲಿಗೆಯನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಬಳಸಬಾರದು, ಕನಿಷ್ಠ ಒಂದು ಸಾಂಸ್ಕೃತಿಕ ಪ್ರಜ್ಞೆ ಇಲ್ಲ ನಿಮಗೆ. ನೀವು ಹೇಗೆ ಹಿಂದೂ ಆಗ್ತೀರಿ? ಕೂತ್ಕೊಂಡು ಹೇಳ್ತೀರಲ್ಲ, ನೀವು ಯಾರು ಅಂತ ಕೇಳಿದರೆ ಅಲ್ಲಿ ನಾಮಧಾರಿ, ಹೆಗಡೆ, ಭಟ್ಟ ಅಂತ ಹೇಳ್ತೀರಿ ಹೊರತು ನಾನು ಹಿಂದೂ ಅಂತ ಹೇಳುವುದಿಲ್ಲ ಅಂತ. ನೀವು ಯಾವ ಜಾತಿ ಹಿಂದೂ? ಶುದ್ಧವಾದಂಥ ಒಬ್ಬ ಹಿಂದೂ ಯಾವತ್ತೂ ಸಾರ್ವಜನಿಕವಾಗಿ ನಿಮ್ಮಂಥ ಈ ಕಚಡ ಭಾಷೆಯನ್ನು ಯಾವತ್ತೂ ಬಳಸುವುದಿಲ್ಲ. ನಿಮಗೆ ನಾಯಕತ್ವದ ಪರಿಭಾಷೆ ಇಲ್ಲ. ನೀವು ಎಲ್ಲೋ ಬೀದಿಯಲ್ಲಿ ನಿಂತು ಭಾಷಣ ಮಾಡುವಂಥ ಬಹಳ ಕಳಪೆ ದರ್ಜೆಯ ಒಬ್ಬ ನಾಯಕ ನೀವು. ಅದಲ್ಲದೆ ಇದ್ರೆ ನಿಮ್ಮಿಂದ ಈ ಭಾಷೆ ಬರ್ತಿರ್ಲಿಲ್ಲ. ನೀವೇನು ಸಂಸ್ಕೃತಿ ಮಾತಾಡ್ತೀರಿ? ನೀವೇನು ಸನಾತನ ಧರ್ಮದ ಬಗ್ಗೆ ಮಾತಾಡ್ತೀರಿ? ನೀವೇನು ನಮ್ಮ ಇಡೀ ಆಚರಣೆ ವಿಧಿ ವಿಧಾನದ ಬಗ್ಗೆ ಭಾಷಣ ಮಾಡ್ತೀರಿ? ನಿಮಗೆ ಯಾವ ನೈತಿಕತೆ ಇದೆ? ನಮ್ಮ ಧರ್ಮ ಏನನ್ನು ಹೇಳುತ್ತೆ? ನಮ್ಮ ಧರ್ಮ ಏನನ್ನು ಬೋಧಿಸ್ತದೆ? ನಮ್ಮ ಧರ್ಮ ಇಡೀ ವ್ಯಕ್ತಿತ್ವವನ್ನು ಹೇಗೆ ಕಟ್ಟಬೇಕು ಅಂತ ಹೇಳುತ್ತೆ?
ಗೊತ್ತಿದೆಯಾ ನಿಮಗೆ? ನಾಲಿಗೆ ಅವರವರ ಆಚಾರವನ್ನು ತೋರಿಸ್ತದೆ, ನಾಲಿಗೆ ಅವರವರ ಸಂಸ್ಕೃತಿಯನ್ನು ತೋರಿಸ್ತದೆ. ಹಿಂದೆ ನೀವು ಏನು ಬೇಕಾದರೂ ಬೊಗಳಿ, ಎಲ್ಲಿ ಬೇಕಾದ್ರೂ ಅದನ್ನು ನಾನು ಹೇಳಲೇ ಇಲ್ಲ, ಪತ್ರಕರ್ತರು ತಿದ್ದಿದ್ದಾರೆ ಅಂತ ಹೇಳ್ತಾ ಇದ್ರಿ. ಇವತ್ತು ಸಾಕ್ಷಾತ್ ನಿಮ್ಮದೇ ಭಾಷಣವನ್ನು ನಿಮ್ಮದೇ ಧ್ವನಿಯಲ್ಲಿ ನಿಮ್ಮದೇ ಆ ವೇದಿಕೆಯ ವಿಡಿಯೋ ಸಾಕ್ಷ್ಯ ರೂಪದಲ್ಲಿ ಕೊಡ್ತದೆ. ನಾವು ಟು the report ಅಷ್ಟೇ. ಹೆಚ್ಚು ಅಂತಂದರೆ ನಮ್ಮಂಥವರು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತೇವೆ. ಯಾಕೆ ಮಾಡ್ತೇವೆ? ನಿಮ್ಮ ಈ ತಪ್ಪುಗಳನ್ನು, ಈ ಅನೈತಿಕವಾಗಿ ಮಾತಾಡುವುದನ್ನು, ಅನಾಗರಿಕವಾಗಿ ವರ್ತಿಸುವುದನ್ನು, ನಮ್ಮ ದೇಶದ ಸಂವಿಧಾನಕ್ಕೆ ಬೆಲೆ ಕೊಡದೇ ಇದ್ದಂಥ ನಿಮ್ಮ ಉದ್ದಟತನವನ್ನು ನಾವು ಪ್ರಶ್ನಿಸ್ತೇವೆ, ನಾವು ಮಾತಾಡ್ತೇವೆ. ವಿನಃ ನಿಮ್ಮ ಮನೆಗೆ ಬಂದು ನಾವು ಮಾತಾಡಿಲ್ಲ, ನಿಮ್ಮ ವ್ಯಕ್ತಿಗತವಾದ ಜೀವನದ ಬಗ್ಗೆ ಮಾತಾಡಿಲ್ಲ. ನೀವು ಸಾರ್ವಜನಿಕ ಜೀವನದಲ್ಲಿದ್ದೀರಿ, ನೀವು ಜನಪ್ರತಿನಿಧಿಗಳಿದ್ದೀರಿ, ನೀವು ಜನರಿಗೆ ಉತ್ತರದಾಯಿತ್ವವನ್ನು ಹೊಂದಬೇಕಾದಂಥ ಸ್ಥಾನದಲ್ಲಿದ್ದೀರಿ. ನಿಮ್ಮನ್ನು ಕೊರಳುಪಟ್ಟಿ ಹಿಡಿದು ಕೇಳುವ ಹಕ್ಕು ಒಬ್ಬೊಬ್ಬ ಮತದಾರನಿಗೂ ಇದೆ. ನಿಮ್ಮ ಸ್ವಕಾರ್ಯವನ್ನು, ಸ್ವಹಿತವನ್ನು, ನಿಮ್ಮದೇ ಆದಂಥ ವೈಯಕ್ತಿಕ ಜೀವನವನ್ನು, ನಿಮ್ಮ ದರ್ಪ ದುರಹಂಕಾರವನ್ನು ಕಟ್ಟಿಕೊಂಡದ್ದನ್ನು ಬಿಟ್ಟರೆ 4-5 ಬಾರಿ ಆರಿಸಿ ಬಂದಿದ್ರಲ್ಲ ನೀವು, ನೀವು ಏನು ಮಾಡಿದ್ದೀರಿ ಅಂತ ಮೊದಲು ಒಂದು ನಿಮ್ಮ ವರ್ಕಿಂಗ್ ಲಿಸ್ಟನ್ನು ಕೊಡಿ, ಶ್ವೇತಪತ್ರವನ್ನು ಹೊರಡಿಸಿ. ನೀವು ಉತ್ತರ ಕನ್ನಡದ ಕ್ಷೇತ್ರಕ್ಕೆ ಏನನ್ನು ತಂದಿದ್ದೀರಿ, ಏನನ್ನು ಮಾಡಿದ್ದೀರಿ, ಏನು ಸಾಧನೆ ಮಾಡಿದ್ದೀರಿ, ನಿಮ್ಮ ಅಭಿವೃದ್ಧಿಯ ಒಂದು ಕಾರ್ಯ ಯಾವ ಮಟ್ಟದಲ್ಲಿ ನಡೆದಿದೆ ಅನ್ನೋದನ್ನು ಮೊದಲು ಕೊಡಿ. ಆಮೇಲೆ ನಾವು ಬೇವರ್ಸಿಗಳು ನಾಯಿಗಳು ನೋಡೋಣ. ನಾಯಿಯ ನಿಯತ್ತು ನಮಗಿದೆ ರೀ, ನಾಯಿಯ ನಿಯತ್ತು ನಿಮಗೆ ಕನಿಷ್ಠ ಮಟ್ಟದಲ್ಲೂ ಇಲ್ಲ. ನಾಯಿಯ ಹೆಸರೇಳಲಿಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ನಾಯಿ ಬೊಗಳದೇ ಇದ್ದರೆ ಆನೆ ನಡಿಗೆಯ ಗಾಂಭೀರ್ಯಕ್ಕೆ ಅರ್ಥ ಬರುವುದಿಲ್ಲಂತೆ. ಬರೇ ಪುಟಗೋಸಿ ಶಬ್ದಗಳನ್ನು, ಶಬ್ದ ಆಡಂಬರವನ್ನು, ಭಾಷೆಯನ್ನು, ಅದು ಭಾಷೆಯನ್ನು ಎಲ್ಲಿ ಹೇಗೆ ಬಳಸಬೇಕು ಅನ್ನುವ ಕನಿಷ್ಠ ಮಟ್ಟದ ವ್ಯವಧಾನ ಇಲ್ಲದ ಮತಿಭ್ರಷ್ಟರು ನೀವು, ಭ್ರಮಿತರು ನೀವು. ನೀವು BJPಯ ಬುಡಕ್ಕೆ ಕೊಳ್ಳಿ ಇಡಲಿಕ್ಕೆ ಬಂದಿದ್ದೀರಿ ಹೊರತು BJPಯ ಒಂದು MP ಆಗಿ ನೀವು BJPಯನ್ನು ಒಂದು ಔನ್ನತ್ಯ ಮಟ್ಟಕ್ಕೋ, ಸನಾತನ ಧರ್ಮದ ಒಂದು ಪ್ರವರ್ಧಮಾನದ ಮಹಾನ್ ಪ್ರವರ್ತಕನೋ, ನೀವೆಲ್ಲ ನಿಮ್ಮದೇ ಆದಂಥ ವಿಶೇಷವಾದಂಥ ವಿಶೇಷಣಗಳುಂಟಲ್ಲ ನಿಮಗೆ.
ಅದೆಲ್ಲವನ್ನು ಕೊಟ್ಟವರು ಇವತ್ತು ಪಶ್ಚಾತ್ತಾಪ ಪಡಬೇಕು ನಿಮ್ಮ ಬಗ್ಗೆ. ಯಾಕೆಂತಂದರೆ ಸಾರ್ವಜನಿಕ ಜೀವನದಲ್ಲಿ ಬಳಸಬಾರದ ಭಾಷೆಯನ್ನು ಬಳಸುವಂಥ ಒಬ್ಬನೇ ಒಬ್ಬ MP ಇದ್ದರೆ ಕರ್ನಾಟಕದಲ್ಲಿ ಪ್ರಾಯಶಃ ನೀವೇ. ಯಾಕೆಂದರೆ ಪತ್ರಕರ್ತರನ್ನು ಇವತ್ತಿನವರೆಗೂ ಯಾರು ಬೇವರ್ಸಿಗಳು ಅಂತ ಹೇಳಿರಲಿಲ್ಲ, ನಾಯಿಗಳು ಅಂತ ಕಳೆದಿರಲಿಲ್ಲ. ನಿಮ್ಮ ಉದ್ದಟತನದ ಒಂದು ಮಿತಿ ಮೀರುವಿಕೆಗೂ ಕೂಡ ಒಂದು ಸಣ್ಣ ಗಡಿಯಾದರೂ ಇರಬೇಕಿತ್ತಲ್ಲ. ಇದೇ ನಿಮ್ಮ ಜನಪ್ರಿಯತೆಯನ್ನು, ಇದೇ ನಿಮ್ಮ ಫೈರ್ ಬ್ರ್ಯಾಂಡ್ ಗಿರಿಯನ್ನು, ಇದೇ ಅನಂತಕುಮಾರ್ ಅಂದರೆ ಬೆಂಕಿ ಯಾರು ಹೇಳಿದ್ದು, ಯಾರು ಬರೆದದ್ದು, ಯಾರು ಪ್ರಚಾರ ಮಾಡಿದ್ದು? ಪತ್ರಕರ್ತರು ತಾನೇ. ಅವಾಗೆಲ್ಲ ಪತ್ರಕರ್ತರು ಬೇಕು ನಿಮಗೆ. ನಿಮ್ಮನ್ನು ಕ್ರಿಟಿಸೈಸ್ ಮಾಡಿದರೆ, ನಿಮ್ಮನ್ನು ಪ್ರಶ್ನಿಸಿದರೆ, ನಿಮ್ಮ ತಪ್ಪನ್ನು ಎತ್ತಿ ಹಿಡಿದರೆ ಆವಾಗ ಪತ್ರಕರ್ತರು ಬೇವರ್ಸಿಗಳಾಗ್ತಾರಲ್ಲ. ನೀವು ಅದೇ ಶಬ್ದವನ್ನು ಪತ್ರಕರ್ತರಲ್ಲಿ ಕೂತಿದ್ದವರೋ ಅಥವಾ ನಮ್ಮಂಥವರೋ ನಿಮಗೆ ಅದನ್ನು ತಿರುಗಿಸಿ ಹೇಳಿದ್ರೆ ಹೇಗಾಗ್ಬೋದು? ಈಗ ನಾವಂತ ಅನ್ಕಲ್ಚರ್ಡ್ ಅಲ್ಲ, ಅಸಂಸ್ಕೃತರಲ್ಲ. ನಮ್ಮ ನಾಲಿಗೆಗೊಂದು ಸಂಸ್ಕೃತಿ ಇದೆ, ಶುದ್ಧತೆ ಇದೆ. ಹೇಸಿಗೆ ತಿನ್ನುವ ಮನುಷ್ಯರಲ್ಲ ನಾವು. ಶುದ್ಧವಾದ ಆಹಾರವನ್ನು ತಿಂತೇವೆ. ಹುಟ್ಟಿನಿಂದ ನೀವು ಹೆಗಡೆ ಇರಬಹುದು, ಆದರೆ ನಿಮ್ಮ ಆಚಾರ ವಿಚಾರ ಅಭಿವ್ಯಕ್ತಿ ಅದು ಅತ್ಯಂತ ಹೊಲಸು ತಿನ್ನುವ ಮನುಷ್ಯನಕ್ಕಿಂತ ಕಡಿಮೆ. ಹೊಲಸು ಅನ್ನೋದನ್ನ ಅರ್ಥವನ್ನು ಕೇವಲ ನಾನು ಆಹಾರದ ದೃಷ್ಟಿಯಲ್ಲಿ ಬಳಸ್ತಾ ಇಲ್ಲ, ಅವರ ನಡೆ ನುಡಿ ಬದುಕು ಕಲ್ಚರಿನ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಒಂದು ಅಮೇದ್ಯಕ್ಕಿಂತ ಕಳಪೆಯಾಗಿ, ಕ್ಷೀಣವಾಗಿ, ತುಚ್ಛವಾಗಿ ಕಾಣಿಸ್ಕೊಂಡಿದ್ರಿ ನೀವು ಈ ಮಾತಾಡೋ ಮೂಲಕ. ನಿಮ್ಮ ಹತಾಶೆಯ ಇಡೀ ಮಹಾಸಾಗರ ಕಟ್ಟೆ ಒಡೆದು ಸುನಾಮಿ ಥರ ನಿಮ್ಮ ಒಳಗಡೆನೆ ಬುಗಿಲ್ಲಾಗಿ ಅದು ದುಮ್ಮಿಕ್ತಾ ಇದೆ ಅನ್ನೋದರ ಸೂಚನೆ ಇದು. ನಿಮಗೆ ಟಿಕೆಟ್ ಸಿಗುವುದಿಲ್ಲ ಅಂತ ಗೊತ್ತಾಗಿದೆ. ನಿಮ್ಮನ್ನ ಯಾರು ಇವತ್ತು BJP high command ಇಲ್ಲ, ರಾಜ್ಯ ರಾಜಕಾರಣವೂ ಇಲ್ಲ, ಯಾರೂ ನಿಮ್ಮನ್ನು ಬೆಂಬಲಿಸುವುದಿಲ್ಲ ಅಂತ ಗೊತ್ತಾಗಿದೆ. ಆ ಹತಾಶೆಯನ್ನು ನಮ್ಮಂಥವ್ರ ಮೇಲೆ, ಅಂದರೆ ಪತ್ರಕರ್ತರ ವರ್ಗದ ಮೇಲೆ ಇಂಥ ದರಿದ್ರ ಭಾಷೆಯನ್ನು, ಇಂಥ ಹೇಸಿಗೆ ಮಟ್ಟಕ್ಕೆ ನೀವು ಇಳಿತೀರಿ ಅಂತಾದರೆ ಒದ್ದು ಓಡಿಸ್ಬೇಕ್ರಿ ನಿಮ್ಮನ್ನು ಜನ. ನಿಮ್ಮನ್ನು ಕಂಡು ಕಂಡಲ್ಲಿ ಕಲ್ಲು ಬಿಸಾಡಿ ಓಡಿಸ್ಬೇಕು ನಿಮ್ಮಂಥವ್ರನ್ನ. ಯಾಕೆಂತಂದರೆ ನಾವು ನಿಮಗೆ ಓಟ್ ಹಾಕಿ ಗೆಲ್ಲಿಸಿದೇವಲ್ಲ, ಆ ಗೆಲ್ಲಿಸುವಿಕೆಗೆ ನೀವು ನಮಗೆ ಪ್ರತಿಯಾಗಿ ಏನನ್ನ ಕೊಟ್ರಿ? ಜನಗಳಿಗೆ ಧಮಕಿ ಹಾಕ್ತೀರಿ ಅಲ್ಲ. ಮೊನ್ನೆ ದಮ್ಮಿದ್ರೆ ನನ್ನ ಎದುರು ನೀವು ಬನ್ನಿ, ನಿಲ್ಲಿ, ಗೆಲ್ಲಿ. ರಾಜಕೀಯದ ಮುಖಮುಸುಡು ಗೊತ್ತಿಲ್ಲ ನಿಮಗೆ. ಖಾನಾಪುರ ಅನ್ನೋದು ನಕ್ಷೆಯಲ್ಲಿ ಎಲ್ಲಿದೆ ಅಂತ ಗೊತ್ತಿದೆಯಾ ನಿಮಗೆ? ಅಂಥವರೆಲ್ಲ ರಾಜಕೀಯದ ಬಗ್ಗೆ ಮಾತಾಡ್ತಾರೆ ಅಂತ. ನೀವು ಯಾವ ಸೀಮೆಯ ರಾಜಕಾರಣಿರಿ? ಪ್ರತಾಪ್ ಸಿಂಹನಿಗೆ ಯಾವ ಹಿನ್ನೆಲೆ ಇತ್ತು?
ತೇಜಸ್ವಿ ಸೂರ್ಯನಿಗೆ ಯಾವ ಹಿನ್ನೆಲೆ ಇತ್ತು? ಈಗ ಇವತ್ತು ನಾಳೆ ಡಾಕ್ಟರ್ ಮಂಜುನಾಥ್ ಅವರು ಅಧಿಕೃತವಾಗಿ ಬಿಜೆಪಿಗೆ ಸೇರಿ ರಾಜಕೀಯಕ್ಕೆ ಸಕ್ರಿಯವಾಗಿ ಬರ್ತಾ ಇದ್ದಾರಲ್ಲ, ಅವ್ರಿಗೆ ಯಾವ ಹಿನ್ನೆಲೆ ಇದೆ? ದೇವೇಗೌಡರು ಮಾವ ಪ್ರಧಾನಿ, ಆ ಹಿನ್ನೆಲೆ ಅಲ್ಲ ಅವ್ರದ್ದು. ಶುದ್ಧ ಮನಸ್ಸು, ಶುದ್ಧ ದೇಶ ಸೇವೆ ಮಾಡುವಂಥ ಮನಸ್ಸು, ಜನಸೇವೆ ಮಾಡುವಂಥ ಮನಸ್ಸು, ಹೃದಯವಂತಿಕೆ, ನಿಮ್ಮಂಥ ಬಿಕನಾಸಿ ಬುದ್ಧಿ ಅಲ್ಲ ಅದು. ಅಂಥ ಒಬ್ಬ ಮೇಧಾವಿ ಇವತ್ತು ಯಾರೂ ರಾಜಕಾರಣಕ್ಕೆ ಬರಬಹುದು, ಆದರೆ ನಿಮ್ಮಂಥವ್ರು ಬಂದರೆ ರಾಜಕಾರಣ ಕುಲಗೆಡುವುದಷ್ಟೇ ಅಲ್ಲ, ಈ ದೇಶದ ಜನತಂತ್ರ ವ್ಯವಸ್ಥೆಯೇ ಕುಲಗೆಡ್ತದೆ. ಇಡೀ ರಾಜಕಾರಣಕ್ಕೇನೆ ಒಂದು ಹೊಲಸಿನ ಸಂಕೇತವಾಗಿ ತಾವು ನಿಲ್ತೀರಿ. ಆ ಚರಿತ್ರೆ ಬರೆದ ಆಗೋಯ್ತು. ಇಷ್ಟು ನೀಚ ಮಟ್ಟಕ್ಕೆ ನೀವು ಇಳಿಬಾರ್ದಿತ್ತು. ನಿಮ್ಮ ಫೈರ್ ಬ್ರ್ಯಾಂಡು, ನಿಮ್ಮ ಧರ್ಮಶಾಸ್ತ್ರದ ಭಾಷಣ, ಸನಾತನ ಧರ್ಮದ ಪ್ರವರ್ತಕ ಎಲ್ಲವೂ ಮಣ್ಣಾಗಿ ಹೋಗಿದೆ. ಇನ್ನೂ ನಿಮ್ಮನ್ನು ಆ ರೀತಿ ಯಾರಾದರೂ ಭಾವಿಸ್ತಾರೆ ಅಂತಾದರೆ ಅವರಂಥ ಮುಟ್ಟಾಳರು ಮತ್ತು ನೀಚರು ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಅವರ ಬುದ್ಧಿಯ ಸ್ಥಿಮಿತದಲ್ಲಿ ಇಲ್ಲ ಅನ್ನೋದನ್ನು ಒಪ್ಕೋಬೇಕಾಗತ್ತೆ. ಮುಖ್ಯವಾಗಿ ನಮ್ಮಂಥ ಪತ್ರಕರ್ತರಿಗೆ ಮಂಡೆ ಶುದ್ಧ ಇಲ್ಲ ನಮಗೆ. ನಿಮ್ಮಂಥವರನ್ನು ಬೈಕಾಟ್ ಮಾಡಬೇಕು, ನಿಮ್ಮಂಥವರ ಯಾವ ಸುದ್ದಿಯನ್ನು ಪ್ರಕಟಿಸಬಾರ್ದು, ನಿಮ್ಮನ್ನು ನಿರ್ಲಕ್ಷ್ಯದ ಕೂಪಕ್ಕೆ ತಳ್ಳಿಬಿಡಬೇಕು. ಅದರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ನಿಮ್ಮ ಜೀತದ ಆಳುಗಳಲ್ಲ ನಾವು, ನಿಮ್ಮ ತೊತ್ತುಗಳು ಅಲ್ಲ, ನಿಮ್ಮ ಗುಲಾಮರು ಅಲ್ಲ. ನೀವು ಆರಿಸಿ ಬಂದಂಥ ಒಂದು ಆ ಜನಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ದೇನೆ 4 ವರ್ಷ ಗಾಯಬ್ಬಾಗಿ ಈಗ ಬಂದು ಮತ್ತೆ ಮತಭಿಕ್ಷೆಯನ್ನು ಬೇಡ್ತಾ ಇದ್ದೀರಲ್ಲ, ನಾನು ಮಹಾನ್ ರಾಜಕಾರಣಿ, ಶ್ರೇಷ್ಠ ರಾಜಕಾರಣಿ. ಯಾವ ಶ್ರೇಷ್ಠತೆ ಇದೆ ನಿಮಗೆ? ಯಾವ ಮಾನ್ಯತೆ ಇದೆ? ಏನು ನಿಮ್ಮ ಹತ್ರ ಸಾಧನೆಯ ಕಾರ್ಡ್ ಇದೆ? ಎಲ್ಲಿದೆ ನಿಮ್ಮ ರಿಪೋರ್ಟ್ ಕಾರ್ಡು? ಪಕ್ಷಕ್ಕೂ ದ್ರೋಹ ಮಾಡಿದ್ರಿ, ನಾಯಕರಿಗೂ ದ್ರೋಹ ಮಾಡಿದ್ರಿ, ಸೈದ್ಧಾಂತಿಕ ದ್ರೋಹ ಮಾಡಿದ್ರಿ, ಜನತಂತ್ರ ವ್ಯವಸ್ಥೆಗೂ ದ್ರೋಹ ಮಾಡ್ತಾ ಇದ್ದೀರಿ. ಇಡೀ ಸಮಾಜಕ್ಕೆ ಒಂದು ಸಾಂಸ್ಕೃತಿಕ ದ್ರೋಹವನ್ನು ಮಾಡಿದಂಥ ಒಂದು ಅತ್ಯಂತ ದುಷ್ಟ ವ್ಯಕ್ತಿ ಯಾರಾದರೂ ಇದ್ದರೆ ಅದು ತಾವು. ನೆನಪಿಡಿ, ನಿಮ್ಮ ಇಡೀಯದಾದಂಥ ವ್ಯಕ್ತಿತ್ವದ ಸಂಪೂರ್ಣವಾದಂಥ ವಿನಾಶ ಆರಂಭ ಆಗಿದೆ. ಅದಲ್ಲದೆ ಇದ್ದರೆ ನೀವು ಈ ಥರ ಎಲ್ಲ ಮಾತಾಡ್ತಿರ್ಲಿಲ್ಲ. ಪತ್ರಕರ್ತರಿಗೆ ನಿಮ್ಮ ದಿನವಹಿ ನಿಮ್ಮ ಸುತ್ತಮುತ್ತ ಓಡಾಡಿಕೊಂಡು ನೀವೆಲ್ಲ ಬೊಗಳಿದ್ದನ್ನು ಬರೆತಾ ಅದನ್ನು ರಿಪೋರ್ಟ್ ಮಾಡ್ತಾ ಇರುವಂಥ ಅಮಾಯಕ ಒಂದು ವೃತ್ತಿ ಬಾಂಧವರಿಗೆ ಈ ರೀತಿ ಮಾತಾಡ್ತೀರಾ?
ಎಂಥ ಕ್ಷುದ್ರ ಮನಸ್ಸಿರ್ಬೇಕ್ರಿ ನಿಮ್ಮದು, ಎಂಥ ಹೊಲಸು ಮನಸ್ಸಿರ್ಬೇಕ್ರಿ ನಿಮ್ಮದು, ಎಂಥ ಹೊಲಸು ವ್ಯಕ್ತಿತ್ವ ಇರಬೇಕು. ಶುದ್ಧವಾದಂಥ ಬಟ್ಟೆ, ಒಂದು ಶುದ್ಧವಾದಂಥ ಭಾಷೆ, ಒಂದು ಅದ್ಭುತವಾದಂಥ ಭಾಷಣ ಮಾಡುವ ಕಲೆ ಕರಗತ ಆಗಿದೆ ಅಂತ ಹೇಳಿ ಅದರ ಮೇಲೆ ಹಾದರ ಮಾಡ್ತಾ ಇದ್ದೀರಲ್ರಿ. ನಿಮಗೆ ಇಂಥ ಭಾಷೆಯನ್ನು ಇವತ್ತು ಬಳಸಬೇಕು ಅಂತಲೇ ಬಳಸ್ತಾ ಇದ್ದೇನೆ. ಯಾಕಂತಂದರೆ ನೀವು ಬಳಸುವಷ್ಟು ಕೆಟ್ಟ ಭಾಷೆಯನ್ನು ನಾವು ಯಾರೂ ಬಳಸಿಲ್ಲ. ಶಾಬ್ದಿಕ ಹಾದರ ಮಾಡ್ತಾ ಇದ್ದವ್ರು ನೀವು. ಶಬ್ದಗಳ ಮೇಲೆ ಇಡೀ ಬದುಕನ್ನು ಕಟ್ತೇನೆ, ಸಮೂಹವನ್ನು ಗೆಲ್ತೇನೆ ಅಂತ ಇಷ್ಟು ವರ್ಷ ಮಂಕುಬೂದಿ ಎರಚಿದ್ರಿ. ಇನ್ನು ಮುಂದೆ ಆಗೋದಿಲ್ಲ, ಜನ ಜಾಗೃತರಾಗಿದ್ದಾರೆ. ಕಂಡಲ್ಲೇ ಹೊಡೆತಾರೆ ನಿಮಗೆ, ಕಂಡಲ್ಲೇ ಉಗಿತಾರೆ. ಅಷ್ಟರ ಮಟ್ಟಿಗೆ ಜನ ಜಾಗೃತರಾಗಿದ್ದಾರೆ. ನಿಮ್ಮ ನಾಲಿಗೆಯ ಹೊಲಸು ಸಂಸ್ಕೃತಿಗೆ ಪ್ರತಿಭಟಿಸುವ, ಪ್ರತಿಕ್ರಿಯಿಸುವ, ಪ್ರತಿಘಾತವನ್ನು ಮಾಡುವ ಎಲ್ಲ ವ್ಯವಧಾನವೂ ಸಮಾಜಕ್ಕೂ ಇದೆ, ಸಂಸ್ಕೃತಿಗೂ ಇದೆ, ಜನಕ್ಕೂ ಇದೆ. ಈಗಾಗಲೇ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರು BJPಯ ಹೈಕಮಾಂಡಿಗೂ ರಾಜ್ಯದ ಅಧ್ಯಕ್ಷರಿಗೂ ಎಲ್ಲರಿಗೂ ನಿಮ್ಮ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಲಿಕ್ಕೆ ಇದೇ ನಾಯಿ ಮತ್ತು ಬೇವಾರ್ಸಿ ಅಂತ ಬಳಸಿದ ಶಬ್ದಕ್ಕೆ ಪರ್ಯಾಯವಾಗಿ ನೋಟಿಸನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಪ್ರಾಯಶಃ ನಾನು ಅಂದುಕೊಳ್ತೇನೆ, ಪತ್ರಕರ್ತರು ನಿಮ್ಮ ವಿರುದ್ಧವಾಗಿ ಒಂದು ಅದ್ಭುತವಾದಂಥ ಪ್ರತಿಭಟನೆಯನ್ನು ಸಂಘಟಿಸ್ತಾರೆ, ಸಂಘಟಿಸಬೇಕು. ಇಲ್ಲದೇ ಇದ್ದರೆ ನಮಗೆ ನೈತಿಕತೆ ಇಲ್ಲ, ವ್ಯಕ್ತಿತ್ವ ಇಲ್ಲ, ಸ್ವಾಭಿಮಾನ ಇಲ್ಲ ಅನ್ನೋದನ್ನು ನಾವೇ ಒಪ್ಕೋಬೇಕಾಗತ್ತೆ. ನಿಮ್ಮಂಥ ಕಚಡ ಮಂದಿಗಳನ್ನು ನಾವು ಒದ್ದೋಡಿಸದೇ ಇದ್ದರೆ, ನಿಮ್ಮಂಥ ಕಚಡ ಮಂದಿಗಳನ್ನು ನಾವು ಪ್ರತಿಭಟಿಸದೇ ಇದ್ದರೆ, ನಿಮ್ಮಂಥ ರಾಜಕಾರಣಿಗಳನ್ನು ನಾವು ಸರಿಯಾದ ಮರ್ದನ ಮಾಡದೇ ಇದ್ದರೆ ನಮ್ಮ ವೃತ್ತಿ ಧರ್ಮಕ್ಕೆ ಅದು ಅವಮಾನ. BJPಯ ಹೈಕಮಾಂಡ್ ಮತ್ತು ರಾಜ್ಯದ BJPಯ ರಾಜಕೀಯ ನಾಯಕರು ಇದರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಇನ್ನೂ ಮಾಡದೇ ಇದ್ದರೆ ನೀವು ಇವರನ್ನೆಲ್ಲ ಮೇಯ್ಲಿಕ್ಕೆ ಎಷ್ಟು ಕಾಲ ಬಿಡ್ತೀರಿ? ನಿಮ್ಮ ಬುಡಕ್ಕೆ ಬೆಂಕಿ ಹಾಕ್ತಾ ಇದ್ದಾರೆ ಅವರು. ಮೋದಿಯವರ ಇಡೀ ಆಶಯವನ್ನೇ ಸಂಪೂರ್ಣವಾಗಿ ತಿರುಚಿ ಮೋದಿಯ ವಿರುದ್ಧವಾಗಿ ಸಂವಿಧಾನದ ಸಂಪೂರ್ಣವಾದಂಥ ನಾಶಕ್ಕೆ ಇವರು ಬಂದಿದ್ದಾರೆ, ಸಂವಿಧಾನದ ನಾಶಕ್ಕೆ ಇವರು 400 ಸೀಟನ್ನು ಕೇಳ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನವರು ಇಡೀ ರಾಷ್ಟ್ರದ ಅಭಿಯಾನ ಮಾಡುವಷ್ಟರ ಮಟ್ಟಿಗೆ ಅಸ್ತ್ರವನ್ನು ಕೊಟ್ಟಂಥ ಒಬ್ಬ ಕುಲಗೇಡಿ ರಾಜಕಾರಣಿಗೆ ನೀವು ಇನ್ನು ಎಷ್ಟು ಕಾಲ ಅವ್ರಿಗೆ ಯಾಕೆ ಅವರನ್ನು ನೀವು ಶಿಸ್ತು ಕ್ರಮ ಮಾಡ್ತಾ ಇಲ್ಲ ಅವ್ರ ಮೇಲೆ? ಅವರನ್ನು ಯಾಕೆ ಉಚ್ಚಾಟಿಸ್ತಾ ಇಲ್ಲ? ಅವರ ನಾಲಿಗೆಯನ್ನು ಯಾಕೆ ಕತ್ತರಿಸುವ ಕೆಲಸವನ್ನು ಮಾಡ್ತಾ ಇಲ್ಲ ನೀವು? ನಿಮ್ಮ ಅಜೆಂಡಾ ಏನು?
ಪಕ್ಷದ ಆಂತರಿಕ ವ್ಯವಹಾರಕ್ಕೂ ಸೈದ್ಧಾಂತಿಕ ವ್ಯವಹಾರಕ್ಕೂ ಮತ್ತೆ ಇಡೀಯದಾದಂಥ ದೇಶದಲ್ಲಿ ಒಂದು 400 ಸೀಟನ್ನು ಗೆಲ್ಲುವುದು ಬಲಿಷ್ಠ ಭಾರತವನ್ನು ಕಟ್ಟುವ ಕನಸಿಗೆ ಪೂರಕವಾಗಿ ನಾವು ಕೇಳ್ತಾ ಇದ್ದೇವೆ ಅನ್ನುವಂಥ ಒಂದು ಸದಾಶಯದ ಒಂದು ಅಭಿಯಾನಕ್ಕೆ ಸಂಪೂರ್ಣವಾಗಿ ಕೊಳ್ಳಿ ಇಟ್ಟಂಥ ಈ ಕಚಡ ರಾಜಕಾರಣಿಯನ್ನ ಯಾಕೆ ಸಹಿಸ್ಕೊಳ್ತೀರಿ? ಯಾಕೆ ಅವರನ್ನ ಮೇಯ್ಲಿಕ್ಕೆ ಬಿಟ್ಟಿದ್ದೀರಿ? ಕಂಡ ಕಂಡಲ್ಲಿ ಹೋಗಿ ಭಾಷಣ ಮಾಡಲಿಕ್ಕೆ ಅವರಿಗೆ ಯಾಕೆ ಆ ಸ್ವಾಯತ್ತೆಯನ್ನು, ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀರಿ? ಶಿಸ್ತು ಕ್ರಮ ಯಾಕೆ ಕೈಕೊಳ್ತಾ ಇಲ್ಲ? ಇದು ನನ್ನ ಪ್ರಶ್ನೆ ಅಷ್ಟೇ ಅಲ್ಲ, ಜನರ ಪ್ರಶ್ನೆ ಇದು. ನಿಮಗೆ ಎಂಥ ದೌರ್ಬಲ್ಯ ಇದೆ ಹಾಗಾದರೆ? ಯಾವ ಒಳಹೂಟ ಇದೆ ಇದರ ಮಧ್ಯೆ? ಅವರು ಮಾತಾಡುವ ಎಲ್ಲ ಮಾತುಗಳನ್ನು ಅದು ಪಕ್ಷದ ಮಾತು ಅಂತ ಭಾವಿಸ್ಬೇಕನ್ ನಾವು? BJPಯ ಪ್ರಪಗಾಂಡ ಅಂತ ಭಾವಿಸ್ಬೇಕೇನೋ? ಏನಿದರ ಅರ್ಥ? ಈಗಲೂ ನೀವು ಶಿಸ್ತು ಕ್ರಮವ ಇನ್ನೊಂದು ಅವರ ಮೇಲೆ ಮಾಡಿಲ್ಲ ಅಂತ ಆದರೆ ಕೊನೆಗೂ ಪತ್ರಕರ್ತರಿಂದ ಹಿಡಿದು ಜನಸಾಮಾನ್ಯರವರೆಗೆ ಅನಂತಕುಮಾರ ಹೆಗಡೆಯ ಈ ದಟ್ಟ ದರಿದ್ರವಾದಂಥ ಭಾಷೆಯನ್ನು ಮತ್ತು ಅವರ ಆಶಯವನ್ನು, ಅವರು ಏನು ಬೊಗಳ್ತಾ ಇದ್ದಾರೋ ಆ ಬೊಗಳುವಿಕೆಯನ್ನು ಅದು BJPಯ ಆಶಯ ಮತ್ತು ಅವರ ಅಭಿಮತ ಅಂತಲೇ ಭಾವಿಸಬೇಕಾಗತ್ತೆ. ಆವಾಗ ಅತ್ಯಂತ ಭಯಾನಕವಾಗತ್ತೆ ಅದರ ಚಿತ್ರಣ. ನೆನಪಿಡಿ. ನಮಸ್ತೆ.